ನೋಡ್ಬೋದು ನೀವು, ದಾರಿ ಉದ್ದಕ್ಕಂದ್ರೂ ಈ ಥರ ಗ್ಲಾಸ್ಗಳನ್ನ ಹಾಕಿದ್ದಾರೆ. ಅದೇ ಒಂದು ರೀಸನ್ನು ಈ ಒಂದು ಇಲ್ಲಿ ಜನರ ನಂಬಿಕೆ. ಒಂದು ಘಾಟ್ ಸೆಕ್ಷನ್ ಹೋಗ್ಬೇಕಾದ್ರೆ ಅವರು ಸೇಫಾಗಿ ಹೋಗ್ಬೇಕನ್ನೋ ಒಂದು ಇದಕ್ಕೆ ಅವರೊಂದು ಇಲ್ಲಿ ಎಲ್ಲ ಗ್ಲಾಸನ್ನ ಟ್ಯಾಗ್ ಮಾಡಾಕ್ತಾರೆ, ಅವರ ಹೆಸರು ಹೆಸರು ಬರೆದು. ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಧೂಳು ಧೂಳು ಮಗ್ ಧೂಳು ಮಗ್. ಏ ಏ ಗಾಡಿ ತಾಗಿತ್ತಲ್ಲೇ. ಧೂಳು ಮಗ್ಗ ಧೂಳ್, ದಿಮಕ ದಿಮಕ ಧೂಳು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸ್ನೇಹಿತರೆ, ವ್ಯೂ ನೋಡ್ಕೊಳ್ಳಿ ಹೆಂಗಿದೆ ಇದು. ಅಬ್ಬಾ, ಸೇಮ್ ಊಟಿ. ಈ ಕಡೆ ಬಂದು ನಿಮಗೆ ತೋರಿಸ್ತೀನಿ ವ್ಯೂ ನಿಮಗೆ. ಏನು ಡಿಪ್ ಐತಂದರೆ ಕೆಳಗೆ ಇಲ್ಲೆಲ್ಲ ಬೇರೆ ಹಾಕವ್ರೆ. ನೋಡ್ಕೊಳ್ಳಿ ವ್ಯೂ ಹೆಂಗಿದೆ ಇದು. ಸಖತ್ತಾಗಿದೆ. ಅದೇ ವ್ಯೂ ಅಂತೂ ಅಲ್ಟಿಮೇಟ್ ಅದಾವ. ಎಲ್ಲ ಕಡೆ ನಿಂದಿಸ್ಬೇಕು ಅನ್ಸುತ್ತೆ, ಆ ಲೆವೆಲ್ಗೆ ವ್ಯೂ ಅದಾವ. ನೋಡ್ರಿ ಈ ಕಡೆ ಹೆಂಗೈತೆ ವ್ಯೂ. ಇನ್ನೂ ಮಾನ್ಸೂನ್ ಇನ್ನೂ ಇದು ಸೂನ್ ಇನ್ನೂ ಅನ್ನ ಸ್ಟಾರ್ಟ್ ಆಗಿಲ್ಲ ಕಂಪ್ಲೀಟಾಗಿ. ಇವಾಗಲೇ ಹಿಂಗೆ ಮಾನ್ಸೂನ್ ಸ್ಟಾರ್ಟ್ ಆಯ್ತಂದ್ರೆ ಇಲ್ಲಿ ಹೆಂಗಿರುತ್ತೆ ಇನ್ನು ನೀವೇ ಊಹೆ ಮಾಡ್ಕೊಳ್ಳಿ. ಸಖತ್ತಾಗಿದೆ ಸ್ನೇಹಿತರೆ ಗ್ರೀನರಿ. ಸ್ನೇಹಿತರೆ, ಈ ಒಂದು ನೇಪಾಳ ಒಂದು ಏನು ಘಾಟ್ ಇದೆ, ಸುಗಡ್ ಘಾಟ್, ಓಕೆ ಸುಗಡ್ ಘಾಟ್ ಅನ್ಕೊತೀನಿ. ಈ ಘಾಟಲ್ಲಿ ಎಲ್ಲ ಕಡೆ ಈ ಥರ ಗ್ಲಾಸಲ್ಲಿ ತಮ್ಮ ತಮ್ಮ ಹೆಸರೆಲ್ಲ ಬರೆದಾಕಿದ್ದಾರೆ. ಯಾಕೆ ಬರೆದಾಕಿದ್ದಾರೆ ಅಂದರೆ, ಈಗ ನಾವು ನಮ್ಮ ಹಳ್ಳಿ ಸೈಡ್ ಈಗ ಒಂದು ಏನೋ ಒಂದು ನಮ್ಮೂರಲ್ಲಿ ನಮಗೊಂದು ಈಗ ಒಂದು ಎಲ್ಲೋ ಒಂದು ದೇವಸ್ಥಾನ ಹೋಗ್ಬೇಕಾದ್ರೆ ಸೈಡ್ ದಾರಿಯಲ್ಲಿ ಬಸವಣ್ಣ ಈ ಥರ ದುರ್ಗಮ್ಮ ಅಂತ ದೇವಸ್ಥಾನ ಇರ್ತವೆ. ಒಂದು ದೇವ್ರನ್ನ ಸಮಾಡಿ ಹೋದರೆ ಏನಾಗಲ್ಲ ಅನ್ನೋ ಒಂದು ಭರವಸೆ ಮೇಲೆ ನಾವು ಸಮಾಡಿ ಹೋಗ್ತಾ ಇರ್ತೀವಿ. ಅದೇ ಥರನ ಇಲ್ಲಿ ಫಸ್ಟ್ ಟೈಮ್ ಬಂದರೆ ಅವ್ರ ಹೆಸರನ್ನ ಇಲ್ಲಿ ಬರೆದ್ಬಿಟ್ಟು ಹಾಕಿ ಹೋಗ್ಬೇಕು. ಹೋದ್ರೆ ಅವ್ರಿಗೆ ಏನಾಗಲ್ಲ ಅನ್ನೋ ಇದು ಇಲ್ಲಿ ಜನರ ನಂಬಿಕೆ. ನೋಡ್ಬೋದು ನೀವು, ದಾರಿ ಉದ್ದಕ್ಕಂದ್ರೂ ಈ ಥರ ಗ್ಲಾಸ್ಗಳನ್ನ ಹಾಕಿದ್ದಾರೆ. ಅದೇ ಒಂದು ರೀಸನ್ನು ಈ ಒಂದು ಇಲ್ಲಿ ಜನರ ನಂಬಿಕೆ. ಒಂದು ಘಾಟ್ ಸೆಕ್ಷನ್ ಹೋಗ್ಬೇಕಾದ್ರೆ ಅವರು ಸೇಫಾಗಿ ಹೋಗ್ಬೇಕನ್ನೋ ಒಂದು ಇದಕ್ಕೆ ಅವರೊಂದು ಇಲ್ಲಿ ಎಲ್ಲ ಗ್ಲಾಸನ್ನ ಟ್ಯಾಗ್ ಮಾಡಾಕ್ತಾರೆ, ಅವರ ಹೆಸರು ಹೆಸರು ಬರೆದು. ತುಂಬ ಅಂದ್ರೆ ತುಂಬ ಡೇಂಜರ್ ಘಾಟ್ ಐತಿ ಇದು. ಭಾಳ ಅಂದ್ರೆ ಭಾಳ ಡಿಪ್ ಇದೆ. ಹಾಗಾಗಿ ಒಂದು ದೇವರ ಒಂದು ಆಶೀರ್ವಾದ ಇರಲಿ, ಒಂದು ಘಾಟಲ್ಲಿ ಹೋಗ್ಬೇಕನ್ನೋದು ಇಲ್ಲಿನ ಜನರ ಒಂದು ನಂಬಿಕೆ.
ತುಂಬ ಅಂದ್ರೆ ತುಂಬ ಡಿಪ್ ಇದೆ ಸ್ನೇಹಿತರೆ ಘಾಟ್ ಇದು. 220 ಕಿಲೋಮೀಟ್ರು. ಬೆಳಗ್ಗೆ ನಾವು ಒಂದು 6 ಗಂಟೆ 7 ಗಂಟೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಎಷ್ಟಂದ್ರೆ ಒಂದು 120 ಅಷ್ಟೇ ಬಂದಿದ್ದೀವಿ. ಇನ್ನೂ ಒಂದು 90 to 100 kilometre ಐತಿ. ಭಾಳ ಅಂದ್ರೆ ಭಾಳ ದೊಡ್ಡ ಘಾಟ್ ಐತಿ ಇದು, ರಿಸ್ಕ್ ಘಾಟು. ಸ್ವಲ್ಪ ಇವಾಗ ಬಿಸಿಲು ಜಾಸ್ತಿ ಐತಲ್ಲ, ಇನ್ನೂ ಸ್ವಲ್ಪ ಕಷ್ಟ ಆಗ್ತಾಯಿದೆ ಈ ಒಂದು ಘಾಟ್ ಸೆಕ್ಷನ್ ಗಾಡಿ ಓಡ್ಸೋಕ್ಕೆ. ಬೆಳಗ್ಗೆ ಸ್ವಲ್ಪ ಮೂವ್ ಅಪ್ ಆದ್ವಿ, ಇವಾಗ ಸ್ವಲ್ಪ ಕಷ್ಟ ಆಗಾಕುಂತೈತಿ. ಬರ್ರಿ ಹೋಗೋಣ. ಫಸ್ಟ್ ಟೈಮ್ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಸ್ನೇಹಿತರು ಹೋಗ್ತಾ ಇರೋದು. ಓ ಓ, ಓ. ಏ ಗಿಚ್ಚ. ಇಲ್ಲಿಗೆ ಎಂಡ್, ಇಲ್ಲೇ ಟರ್ನ್ ಮಾಡ್ಕೊಂಡು ಹೋಗೋಣ. ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಹೋಗಕ್ಕಂತನೇ ನಾವು ಇಲ್ಲಿ ಗಾಡಿ ಸ್ಟಾಪ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಹಾಂ, ಇರಿ ಹೋಗೋಣ. ಈ ಥರ ನಮ್ಮ ಇಂಡಿಯಾದಲ್ಲಿ ಇದಾವೆ ನಂಗೆ ಗೊತ್ತಿಲ್ಲ, ಆದರೆ ಇಲ್ಲಂತೂ ಸಾಕು ಭಾಳ ಅಂದ್ರೆ ಭಾಳ ಅದಾವು. ಎಲ್ಲ ಮಿಸ್ ಮಾಡ್ಕೊಂಡು ಬಂದಿದ್ವಿ, ಯಾವ ಅಷ್ಟೊಂದು ಸರಿ ಇದ್ದಿಲ್ಲ ಬೈಕ್ ಹೋಗೋಕ್ಕೆ. ಇದು ಮಾತ್ರ ಸ್ವಲ್ಪ ಕಂಫರ್ಟ್ ಅನಿಸ್ತು ಬೈಕ್ ಹೋಗೋಕೆ, ಅದಕ್ಕೆ ಇದಕ್ಕೆ ಹೋಗ್ತಾ ಇದೀವಿ. ಹಾಂ, ಇಲ್ಲ ಬರ್ರಿ, ಇಲ್ಲ ಬರ್ರಿ. ಒಂದು ಇದು ಬಂತು 220. ಗಾಡಿ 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 ಗಾಡಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಪ್ಲೇಸ್ ಹೆಂಗಿದೆ. ಅಬ್ಬಾ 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 ಅಬ್ಬಾ. ये क्या है? ಯಾವ ಮರಗಳ ಮಗ? ಪೈನಸ್ ಮರಗಳಿವು ಸ್ನೇಹಿತರೆ, ಪೈನಸ್ ಮರಗಳು ಇವೆ, ನೋಡ್ಕೊಳ್ಳಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಅಂದ್ರೆ ವರ್ಷ ಪೂರ್ತಿ ಇವು ಹಂಗೆ ಇರ್ತಾವೆ ಇವು. ಸ್ನೇಹಿತರೆ, ಇವು ಮಳೆ ಬರಲಿ, ಬಿಸಿ ಇರಲಿ, ಗಾಳಿ ಇರಲಿ, ವರ್ಷ ಪೂರ್ತಿ ಇದೇ ಪೊಸಿಷನ್ ಇರ್ತಾವಂತೀವು. ಇವಕ್ಕೆ ಫೈಜನ್ ಅಂತ ಹೇಳ್ತಾರೆ. ಇವಕ್ಕೆ ಪೈನಾಸ್ ಟ್ರೀ ಅಂತ ಹೇಳ್ತಾರೆ ಇವಕ್ಕೆ. ಇಲ್ಲಿ ನೋಡಪ್ಪ, ಇವು ಹೆಂಗೈತೆ. ಹುಷಾರು ಹುಷಾರು, ಗಾಡಿಗಳದ ಅಪೋಸಿಟ್ ಅಪೋಸಿಟ್ ಗಾಡಿಗಳದ, ಹುಷಾರು ಹುಷಾರು. ಹಾಂ, ಇರು, ಟರ್ನಿಂಗ್ ಅದ ಭಾಳ, ಯಾವ್ದು ಮಾಡಕ್ಕೆ ಹೋಗ್ಬೇಡ್ರಿ. ಇದು not safe. Turning ಐತಿ, ಓವರ್ಟೇಕ್ ಮಾಡೋದು ಸೇಫ್ ಅಲ್ಲ, ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ಸ್ನೇಹಿತರೆ, ನೀವು 11,000 ರೂಪಾಯಿಗೆ ಏನು ಒಂದು ಇದ್ರ ತೊಗೊಂಡು ಏನು ಯೂಸ್ ಅಂತ ಹೇಳ್ತಾ ಇದ್ರಿ. ಇಲ್ಲಿ ನೋಡಿ, ಘಾಟ್ ಸೆಕ್ಷನಲ್ಲಿ ಯಾರಾದರೂ ಒಬ್ರು ಫ್ರಂಟ್ ಲೀಡ್ ಏನು ಮಾಡ್ತಾ ಇರ್ತೀವಿ, ಅವರು ಹಿಂದೆ ಬರೋರಿಗೆ ಒಂದು ಏನೋ ಒಂದು ಸಿಗ್ನಲ್ ಕೊಡ್ತೀವಿ. ಅದರಿಂದ ತುಂಬ ಅಂದ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ಏನಾದ್ರು ಓವರ್ಟೇಕ್ ಮಾಡಬೇಕಾದ್ರೆ, ಹಾಂ ನೋಡಿ, ಕೇಳಿಸ್ತಾ ಇರ್ಬೋದು ನಿಮಗೆ. ಗಾಡಿ ಬರ್ತಾ ಇದೆ, ಗಾಡಿ ಬರ್ತಾ ಇದೆ. ಹಾಂ, ನೋಡ್ಬೋದು ನೀವು, ಇಲ್ಲಿ ಬಲಕ್ಕೊಬ್ಬರು ಪೊಲೀಸ್ ಕಾಣ್ತಾ ಇದ್ದಾರೆ. ನಾನು ಸೆಕ್ಯೂರಿಟಿ ಅನ್ಕೊಂಡ್ಬಿಟ್ಟಿದ್ದೆ. ಇಲ್ಲೆಲ್ಲ ಪೊಲೀಸರೆಲ್ಲ ಡ್ರೆಸ್ ಕಲರ್ ಕೊಡೋರು ಭಾಳ ಅಂದ್ರೆ ಭಾಳ ಚೇಂಜಸ್ ಐತಿ. ಯಾವ ಥರ ಅಂದರೆ ನಮ್ಮ ಕಡೆ ಸೆಕ್ಯೂರಿಟಿ ಇರ್ತಾರಲ್ಲ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ, ಆ ಥರ ಇಲ್ಲಿ ಅವ್ರ ಡ್ರೆಸ್ ಇಲ್ಲಿ ಡ್ರೆಸ್ ಕೋಡ್ ಇಲ್ಲಿ ಆ ಥರ ಇದೆ. ಮತ್ತು ನಾನು ಇನ್ನೊಂದು ಅಬ್ಸರ್ವ್ ಮಾಡ್ದಂಗೆ ಸ್ಕೂಲ್ ಡ್ರೆಸ್ ಎಲ್ಲ ನಮ್ಮ ಕರ್ನಾಟಕ ಹೆಂಗದ ಹಂಗೆ ಅದ ಇವರು same blue pant, blue shirt. ಸ್ವಲ್ಪ ಆದರೆ ಪೊಲೀಸರು ಮಾತ್ರ ಭಾಳ ಅಂದ್ರೆ ಭಾಳ ಚೇಂಜಸ್ ಅದ. ಒಂಥರ ಸೆಕ್ಯೂರಿಟಿ ಕಂಡಂಗೆ ಕಾಣ್ತಾರೆ ಅವರು. ನಮ್ಮ ಸೈಡ್ ಸೆಕ್ಯೂರಿಟಿ ಇರ್ತಾರಲ್ಲ ಕಂಪ್ನಿಗಳಲ್ಲಿ, ರೈಲ್ವೆ ಸ್ಟೇಷನಲ್ಲಿ, ಆ ಥರ ಸೆಕ್ಯೂರಿಟಿ ಥರ ಡ್ರೆಸ್ ಅದಾವ ಅವರು. ರೋಡ್ ಅಂತೂ ಕೆಲವೊಂದು ಕಡೆ ಚೆನ್ನಾಗದ, ಕೆಲವೊಂದು ಕಡೆ ಭಾಳ ಅಂದ್ರೆ ಭಾಳ ಖರಾಬ್ ಅದಾವ. ಎಲ್ಲೆಲ್ಲ ಖರಾಬ್ ಅಂದ್ರೆ ಎಲ್ಲೆಲ್ಲಿ ಬ್ರಿಡ್ಜ್ ಎಲ್ಲ ಅಂದ್ರೆ ಫುಲ್ ರೋಡ್ಗಳೇನು ಖರಾಬ್ ಇಲ್ಲ, ಬ್ರಿಡ್ಜ್ ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ಸ್ವಲ್ಪ ರೋಡ್ಗಳು ಖರಾಬ್ ಆಗ್ಯಾವ. ಅದು ಬಿಟ್ಟರೆ ರೋಡ್ ಅಂತೂ ಅಲ್ಟಿಮೇಟ್ ಆಗ್ಯದವ. ಯಾಕೆ ಬರಲಿಲ್ಲ ಇವರು ನಮ್ಮವರು?
ಪುರಿಂದ ಕಠ್ಮಂಡು ಬಂದಿದ್ವಿ. ಬರಬೇಕಾದ್ರೆ ಒಂದು ಘಾಟ್ ಸೆಕ್ಷನ್ ಬಂದು ಒಂದು 220 ಕಿಲೋಮೀಟ್ರ್ ಅಂತ ಆಸಮ್ ಅಂದರೆ ಆಸಮ್, ಸೂಪರಾಗಿ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇವಾಗ ನಾವು ಇಲ್ಲಿ ಕಠ್ಮಂಡಿಂದ ಒಂದು ಪಶುಪತಿ ದೇವಸ್ಥಾನ ಹೋಗ್ತಾ ಇದ್ವಿ. ಇನ್ನೂ 4 ದೇವಸ್ಥಾನ ಇದೆ, ಅದು ನಾಳೆ ಮಾರ್ನಿಂಗ್ ಟ್ರೈ ಮಾಡೋಣ ಅಂತ. ಇವಾಗ ಟೈಮ್ ಒಂದು 7:30 PM ಆಗಿದೆ. ಈ ಒಂದು ದೇವಸ್ಥಾನ ನೋಡ್ಕೊಂಬಂದು ಇವತ್ತು ಇಲ್ಲೇ ಸ್ಟೇ ಆಗಿ ನಾಳೆಯಿಂದ ಅವ್ನ ಟೆಂಪಲ್ ವಿಸಿಟ್ ಮಾಡೋಣ. ಬನ್ನಿ ಹೋಗೋಣ ಇವಾಗ.